ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು
SSLC ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನೆ ಕಾರ್ಯಕ್ರಮ. ಮಕ್ಕಳಿಗೆ ಜ್ಞಾನ ಸೌಂದರ್ಯ ಜಾಸ್ತಿ ಆಗಬೇಕೇ ವಿನಃ ದೇಹ ಸೌಂದರ್ಯದ ಮೇಲೆ ಹೆಚ್ಚಿನ ಆಸಕ್ತಿ ಇರಬಾರದು. ನಿಮ್ಮ ಶೈಕ್ಷಣಿಕ ಬದುಕಲ್ಲಿ ನೀವು ಎಷ್ಟು ಜ್ಞಾನವನ್ನು ಪಡೆದುಕೊಂಡರೆ ಅಷ್ಟು ಉನ್ನತ ಸ್ಥಾನಕ್ಕೆ ಬೆಳೆಯುತ್ತೀರಿ. ಆಗಲೇ ನಿಮ್ಮ ಬದುಕು ಸಹ ಹಸನಾಗುತ್ತದೆ ಎಂದು ನಿವೃತ್ತ ಮುಖ್ಯ ಶಿಕ್ಷಕ ಜಗದೀಶ್ ಸರ್ ಅವರು ಹೇಳಿದರು.
ಇದು 2 ವರ್ಷ. 2008 ಜನವರಿಗೆ ಬಂದೆ. ಫೆಬ್ರವರಿ 28ನೇ ತಾರೀಕು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಮಾಡಬೇಕು ಅಂತೇಳಿ ಹೇಳಿದಾಗ, ಮಾಡೋಣ ಸರ್ ಅಂತ ಹೇಳಿದ್ರು. ಅಂಥ ಸಂದರ್ಭದಲ್ಲಿ ನಮಗೆ ಸಂಪನ್ಮೂಲ ಇಲ್ಲ, ಹಣದ ಸಂಪನ್ಮೂಲ ಇಲ್ಲ. ಏನು ಮಾಡೋದು? ನಾನು ಬ್ಯಾಂಕ್ ಹತ್ರ ಹೋದೆ, ಮಹೇಶ್ ಕುಮಾರ್ ಅಂತೇಳಿ ಹೋಗಿ ನಾವು ಸ್ನೇಹಿತರು ಹೋಗಿ ಚರ್ಚೆ.
ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿಯ ನಮ್ಮೂರ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2008 ಮತ್ತು 9ರ SSLC ಹಳೆಯ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದ ಸ್ನೇಹ ಸಮ್ಮಿಲನ ಗುರುವಂದನೆ ಕಾರ್ಯಕ್ರಮವು ಕೋಲಾರ ಜಿಲ್ಲೆಗೆ ಹೊರಡಿದ್ದರೆ ಅಲ್ಲಿ ಚಿನ್ನ ಖಾಲಿಯಾಗಿದೆ. ಆದರೆ ಅಲ್ಲಿ ಚಿನ್ನದಂಥ ಮನಸ್ಸಿನ ಜನರಿದ್ದಾರೆ, ಅಲ್ಲಿನ ಮಕ್ಕಳು ಸಹ ಚಿನ್ನದಂಥ ಮಕ್ಕಳು ಎಂದು ಹಿರಿಯರೊಬ್ಬರು ಹೇಳಿದ್ದ ಮಾತು ನನಗೆ ಈಗಲೂ ಮೆಲುಕು ಹಾಕುತ್ತಿದೆ ಎಂದು ಹಳೆಯ ನೆನಪುಗಳು ಮರುಕಳಿಸಿದೆ ಎಂದು ಆಂಗ್ಲ ಶಿಕ್ಷಕ ಗೋಪಾಲ್ ಸರ್ ಈ ಸಂದರ್ಭದಲ್ಲಿ ಹೇಳಿದರು. ಕೆಲ ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನು ಹಂಚಿಕೊಂಡಾಗ ಹಲವು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಕೊಂಡಿರುವುದು ಸಿನಿಮಾ, ಇಂಜಿನಿಯರ್, ಎಡಿಟಿಂಗ್, ವ್ಯವಸಾಯ, ಬ್ಯಾಂಕ್ ಮ್ಯಾನೇಜರ್, ಪತ್ರಿಕೋದ್ಯಮ, ಪೊಲೀಸ್, ಸರ್ವೇಯರ್, ಶಿಕ್ಷಕರು, ಗೃಹಿಣಿ, ಕ್ಯಾಬ್ ಡ್ರೈವರ್ ಇನ್ನೂ ಅನೇಕ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇವೆ ಎಂದು ತಮ್ಮ ವೃತ್ತಿ ಬದುಕನ್ನು ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ತಮ್ಮ ಮನದಾಳದ ಮಾತು ಸಹ ವ್ಯಕ್ತಪಡಿಸಿದರು.
ಯಾವ ಊರಿದ್ರಿ? ಎಲ್ಲಿ ಮದುವೆ ಆಗಿದ್ರಿ? ಗುರುನಹಳ್ಳಿ. ಸರಿ. ಅಂಜಮ್ಮ.
ಅಂದರೆ ಬಂದಿಲ್ಲ. ಸೊ ಅದಕ್ಕೆ ನಾ ಜಸ್ಟ್ ಸಜೆಸ್ಟ್ ಮಾಡೋದೇನೆಂದರೆ, ಔಟ್ಸೈಡ್ ವರ್ಲ್ಡ್ ಏನಿದೆ ಅಂತ ತಿಳ್ಕೊಳ್ಳಿ, ಆಯಿತಾ? ನಿಮ್ಗೆ ಓಕೆ, ನಮ್ಮ ಲೆಕ್ಚರ್ ಏನೋ ಒಂದು ಫಾರ್ಮುಲಾ ಕೊಟ್ರಪ್ಪ, ನಮ್ಮ ಹತ್ರ ಆನ್ಸರ್ ಇಲ್ಲ, ನಾವೇನು ಮಾಡಬೇಕು? ಓಕೆ, ನಾವು ಯಾವ ಟೆಕ್ಸ್ಟ್ ಬುಕ್ ಹುಡುಕಿದ್ವಿ, ಸಿಕ್ಕಿಲ್ಲ ಅಂದಾಗ ಔಟ್ಸೈಡ್ ವರ್ಲ್ಡ್ ನೋಡಿ ಹೆಂಗಿದೆ ಅಂತ ಹೋಗಿ ಗೂಗಲ್ ಮಾಡಿ.
ಅಂತಂದ್ರೆ ನೀವು ಈ ವಯಸ್ಸಲ್ಲಿ ಒಂದು ಉನ್ನತವಾದ ಸಾಧನೆ ಮಾಡ್ಬೇಕಂತ ಗುರಿಗಳನ್ನ ಇಟ್ಕೊಳ್ಳಿ. ಅದಕ್ಕೆ ಬೇಕಾದ ಪರಿಶ್ರಮವನ್ನ ಮಾಡ್ಕೊಳ್ಳಿ. ನೀವು ಒಂದು ಮುಂದೆ ಒಂದು ಇಂಥ ಸ್ಕೂಲಲ್ಲಿ ಓದಿದೀವಿ ಅಂತ ಹೊರಟು ಒಂದು ಉನ್ನತವಾದ ಉದ್ಯೋಗ ಹೋಗ್ತದೆ, ಎತ್ತರಕ್ಕೆ ಹೋಗ್ತದೆ. Thank you.
ಈ ಸಂದರ್ಭದಲ್ಲಿ ಶಾಲೆ ಮುಖ್ಯ ಶಿಕ್ಷಕ ಎಲ್.ವಿ. ವೆಂಕಟರೆಡ್ಡಿ, ದೈಹಿಕ ಶಿಕ್ಷಕರಾದ ಕೃಷ್ಣಪ್ಪ, ಶಿಕ್ಷಕರಾದ ಮಂಜುನಾಥ್, ಪುರುಷೋತ್ತಮ್, ಹಿಂದಿ ಶಿಕ್ಷಕಿ ಅರುಣಾ, ಸಹಿದಾ, ರಮೇಶ್, ಮೋಹನ್, ವಾರ್ಡ್ನ ಬಸವರಾಜ್, ರವಿಕುಮಾರ್, ಶಾಲಾ ಶಿಕ್ಷಕರು ಹಾಗೂ ಹಳೆಯ ವಿದ್ಯಾರ್ಥಿಗಳಾದ ಲಕ್ಷ್ಮೀನಾರಾಯಣ, ಮುರಳಿ, ನವೀನ್ ಜಿ, ಮುಸ್ತಾನ್, ಪ್ರತಾಪ್, ಸುವರ್ಣ ಹಾಗೂ ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, Kannada Maitri News, Sidlaghatta.
ಆ ಬ್ಯಾಕ್ಗ್ರೌಂಡ್ ಅಲ್ಲಿ ನಾವು ಕೂಡ ಒಂದಾಗಿ ಹೋಗ್ಬೇಕಾಗಿದೆ.
ಇಬ್ರು ವಿಲನ್ಗಳು, ನಾನು ಮತ್ತೆ ಮಂಜು. ಯಾಕೆಂದ್ರೆ ಮಂಜುದು ಮ್ಯಾಥಮೆಟಿಕ್ಸ್, ನಂದು ಇಂಗ್ಲಿಷ್. ಇಲ್ಲಿ ಭಾಷೆ ನಾವು ಕಲಿಸೋ ಸಂದರ್ಭದಲ್ಲಿ ತುಂಬಾ ಕಷ್ಟ ಆಗ್ತದೆ. ಯಾಕೆಂದ್ರೆ ಪ್ರೈಮರಿ ಹಂತದಲ್ಲಿ ನೀವು ಆಲ್ಫಾಬೆಟ್ ಕಲ್ತಿದ್ರೋ ಬಿಟ್ಟಿದ್ರೋ ಅದು ಪ್ರಶ್ನೆ ಇಲ್ಲ. ಹೈಸ್ಕೂಲ್ ಅಂತ ಬಂದಾಗ ನಿಮಗೆ ಮೂಲಭೂತವಾಗಿ ಏನ್ ಕಲಿಸ್ಬೇಕು ಅದನ್ನ ನಾವು ಟ್ರ್ಯಾಕ್ ತಗೊಂಡು ಹೋಗ್ಬೇಕು. ನೀವು ಬಂದದ್ದು 2006, 7, 7, 8, 8, 9. ಆ ಸಂದರ್ಭದಲ್ಲಿ ಇಬ್ರು ನಾವು ವಿಲನ್ ಆಗಿದ್ದು. ಪ್ರತಿಯೊಂದು ಹಂತದಲ್ಲೂ ಕೂಡ ನಿಮಗೆ ಪನಿಷ್ಮೆಂಟ್ ಮಾಡಿದ್ದೀವಿ. ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಯಾಕೆಂದ್ರೆ ಇವತ್ತು ಅಯೋಧ್ಯೆಯಲ್ಲಿ ರಾಮ ಏನು ರಾಮಲಲ್ಲನ ಪೂಜೆ ಮಾಡೋಕ್ಕಿಂತ ಹೊರಟಿದ್ದಾರೆ. ಅಲ್ಲಿ ಮೂರು ಮೂರ್ತಿಗಳನ್ನ ಕೆತ್ತನೆ ಮಾಡಿದಾರಂತೆ. ಮೂರು ಮೂರ್ತಿಗಳಲ್ಲಿ ಯಾವುದನ್ನ ಆಯ್ಕೆ ಮಾಡ್ತಾರೆ ಅಂತಕ್ಕಂಥದ್ದು ಮುಖ್ಯ. ನೀವೆಲ್ಲರೂ ಕೂಡ ಮೂರ್ತಿಗಳು ಮಾಡೋ ಸಂದರ್ಭದಲ್ಲಿ ನಾವು ಕೆತ್ತಬೇಕಾಯ್ತು, ಅನಿವಾರ್ಯ. ಆ ಕೆತ್ತುವಂತ ಸಂದರ್ಭ ಕೆತ್ತಬೇಕಾಯ್ತು. ಈ ಕೆತ್ತಕ್ಕಾಗೋದಿಲ್ಲ. ಈಗ ನೀವು ಸಂಸಾರಸ್ಥರಾಗಿದ್ದೀರಿ, ನೀವು ಜವಾಬ್ದಾರಿ ತಗೊಂಡಿದ್ದೀರಿ, ನೀವು ಕೆತ್ತಬೇಕು. ಈಗ ನಾನು ಯಾಕೆ ಈ ವಿಚಾರ ಹೇಳ್ತೀನಿ ಅಂತಂದ್ರೆ, ನಮ್ಮ ಪುರುಷೋತ್ತಮ ಮಾಸ್ಟರ್ ಹೇಳ್ತಾ ಇದ್ರು, ಸಂಸ್ಕಾರ ಸಂಸ್ಕಾರ ಇರಬೇಕು ಹಾಗೆ. ಸಂಸ್ಕಾರ ನಿಮಗೆ ಹುಟ್ಟು ಗುಣ ಇಲ್ಲಿ. ಯಾಕೆಂದ್ರೆ ನಾನು ನನ್ನ ಲೋಕಲ್ ಏನ್ ಕೆಲಸ ಮಾಡ್ತಾ ಇದ್ದೀನಿ ಅದನ್ನ ನಾನು ಕಾಣ್ತಾ ಇಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಆ ಜಾಗ ಬಿಟ್ಟು ಹೋಗುವಂಥವ್ರು ಯಾರೂ ಇಲ್ಲ. ಎಲ್ಲ ಅಲ್ಲಿರ್ತಕ್ಕಂಥ ಜಮೀನ್ ಮಾರಾಟ ಮಾಡೋದು, ಅಲ್ಲೇನೋ ಒಂದ್ ಸ್ವಲ್ಪ ಸಂಪಾದನೆ ಮಾಡ್ಕೊಡೋದು. ಹೈಸ್ಕೂಲ್ ಲೆವೆಲ್ವರೆಗೂ ಕೂಡ ಡಿಸ್ಟಿಂಕ್ಷನ್, PUಗೆ ಹೋಗಲ್ಲ, ಡಿಗ್ರಿಗೂ ಹೋಗಲ್ಲ, ಅಲ್ಲೋ ಅಲಿತಾ ಇರ್ತಾರೆ, ಏನೋ ಮಾಡ್ತಾ ಇರ್ತಾರೆ, ನಮ್ಮ ಕಣ್ ಮುಂದೆ ನೋಡಿರ್ತಕ್ಕಂಥದ್ದು. ಆದ್ರೆ ಇಲ್ಲಿರ್ತಕ್ಕಂಥವು ಕಬ್ಬಿಣ ಹೋಯ್ತು, ಚಿನ್ನ ಸಿಗ್ತಾ ಇಲ್ಲ. ಆ ಚಿನ್ನಗಳೇ ನೀವು. ಈ ಪುರುಷೋತ್ತಮ ಮಾಸ್ಟರ್, ಮತ್ತೆ ಬರ್ತೀನಿ ಪುರುಷೋತ್ತಮ ಮಾಸ್ಟರ್. ನಾನು 2007ರಲ್ಲಿ, ಯಾಕೆಂದ್ರೆ ನಾನು ಪ್ರತಿಯೊಂದು ಘಟನೆಗಳು ಕೂಡ ನೆನಪಿದೆ ನನಗೆ. ನಮ್ಮ ಸ್ಕೂಲ್ನಲ್ಲೂ ಅಷ್ಟೇ, ಅಲ್ಲಿ ನಾನು ಕೆಲಸ ಮಾಡಿದ್ರೆ ಅಷ್ಟೇ, ನಮ್ಮ ಮನೇಲೂ ಅಷ್ಟೇನೆ, ಇಂಥ ದಿನ ಹಿಂಗೆ ಆಯ್ತು, ಹೀಗೆ ಆಯ್ತು ಅಂತ. ನಾನು ಒಂದ್ಸಲ 9th standard ಅಲ್ಲಿ.